ನನ್ನ ಹೆಸರು ಕವಿತಾ ಮತ್ತು ನಮ್ಮ ಹಸ್ಬೆಂಡ್ ಹೆಸರು ತಮ್ಮಾರೆಡ್ಡಿ. ನಾವು ಒಂದು ಬಟ್ಟೆ ಅಂಗಡಿಯನ್ನು ಓಪನ್ ಮಾಡಿದ್ದೀವಿ. ಅದರ ಹೆಸರು ಬಂದು ಪೂರ್ವಿ. ಅದರಲ್ಲಿ ಸೂಟಿಂಗ್ಸ್ ಮತ್ತು ಶರ್ಟಿಂಗ್ಸ್ ಒನ್ ಫ್ಲೋರಲ್ಲಿ ನಡೆಸ್ತಾ ಇದ್ದೀವಿ. ಸೆಕೆಂಡ್ ಫ್ಲೋರಲ್ಲಿ ಬಂದ್ಬಿಟ್ಟು ರೆಡಿಮೇಡ್ಸ್ ಅನ್ನು ನಡೆಸ್ತಾ ಇದ್ದೀವಿ. ಶೂಟಿಂಗ್ ಶರ್ಟಿಂಗ್ ಅಲ್ಲಿ ರೇ ಲೆನಿನ್ ಇದೆ, ರೇಮಂಡ್ಸ್ ಇದೆ, ಗಿಜಾ ಕಾಟನ್ ಇದೆ, ಅರವಿಂದ್ ಕಾಟನ್ ಇದೆ, ಲೆನಿನ್ ಕಾಟನ್ ಇದೆ, ಸಿಯಾರಾಮ್ಸ್ ಇದೆ, ರೀಡ್ ಅಂಡ್ ಟೈಲರ್ ಇದೆ, ಖದರ್ ಬಟ್ಟೆಗಳಿದೆ. ಇದು ಬಂದ್ಬಿಟ್ಟು ಖಾಸಗಿ ಬಸ್ ನಿಲ್ದಾಣ, ಅಂದ್ರೆ ಸಿವಿಲ್ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಇದೆ. ಫಸ್ಟ್ ಇದೇ ಫ್ಲೋರ್ ಅಲ್ಲಿ ಪದ್ಮಾವತಿ ಸ್ಟುಡಿಯೋ ಇತ್ತು, ಅದೇ ಜಾಗದಲ್ಲಿ ನಡೆಸ್ತಾ ಇದೀವಿ. ಮತ್ತೆ ರೆಡಿಮೇಡ್ ಅಲ್ಲಿ ಎಲ್ಲಾ ವಿಧವಾದ cargo pants, linen shirts, jeans ಮತ್ತೆ ಆಲ್ಮೋಸ್ಟ್ ಎಲ್ಲ ರೆಡಿಮೇಡ್ ಗಾರ್ಮೆಂಟ್ಸ್ ಮೆನ್ಗೆ ಎಲ್ಲ ಅವೈಲಬಲ್ ಇದೆ ಮತ್ತು ರಿಯಾಯಿತಿ ದರ ದ- ದರದಲ್ಲಿ ಲಭ್ಯವಿದೆ. ಶರ್ಟ್ಸ್ ಮತ್ತೆ ಜೀನ್ಸ್, ಫಾರ್ಮಲ್ ಪ್ಯಾಂಟ್ಸ್ ಅವೈಲಬಲ್ ಇದೆ. ಒಂದ್ಸಲಿ ಬಂದು ಭೇಟಿ ಕೊಡಿ. ರಿಯಾಯಿತಿ ದರದಲ್ಲಿ ಡಿಸ್ಕೌಂಟ್ಸ್ ಇರುತ್ತದೆ. ನೈ- ನಮ್ಮನ್ನು ಸ- ಸಂಪರ್ಕಿಸಬೇಕಂದ್ರೆ nine six double one five six seven six three ಜೀರೋಗೆ ಕರೆ ಮಾಡಿ ಸಂಪರ್ಕಿಸಿ.
ದಲಿತರಿಗೆ ಒಳ ಮೀಸಲಾತಿ ನೀಡುವಂತೆ ಸುಪ್ರೀಂ ಕೋರ್ಟ್ನಲ್ಲಿ ಆದೇಶ ಇದ್ರೂ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿಗೆ ತರಲು ಮೀನಾಮೇಷ ಎಣಿಸ್ತಾ ಇದೆಯಂತೆ. ರಾಜ್ಯ ಸರ್ಕಾರದ ಧೋರಣೆ ಖಂಡಿಸಿ ಇಂದು ಹರಿಹರದಿಂದ ದಲಿತ ಮುಖಂಡರು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ರು. ಭಾರತೀಯ ಸೇವಾ ಸಮಿತಿ ಸಂಘದ ಪದಾಧಿಕಾರಿಗಳಾದಂತಹ ಅಮರ್, ಕೃಷ್ಣಪ್ಪ ಸೇರಿದಂತೆ ಚಿಂತಾಮಣಿ ಮೂ- ಮೂಲದ ಹಲವರು ಮುಖಂಡರು ಭಾಗಿಯಾಗಿದ್ದರು. ಇನ್ನು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಒಳ ಮೀಸಲಾತಿಯನ್ನು ಜಾರಿಗೆಗೊಳಿಸಲೇ ಹೋದರೆ ರಾಜ್ಯ ಸರ್ಕಾರದ ವಿರುದ್ಧ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.